ಎಲ್ರಿಗೂ ನಮಸ್ತೆ. ಗಿರಿಶ್ರೀ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ವಿಷಯ ನಂದಿನಿ ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಮನೆಯಲ್ಲೇ ಅಂತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮನೆಯಲ್ಲೇ ಮರಳು ಮರಳಾದ ತುಪ್ಪನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಬನ್ನಿ, ಈಗ ನಾವು ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ. ಇಂಡಾಲಿಯಂ ಪಾತ್ರೆ ಆದರೆ ಒಳ್ಳೆಯದು, ಯಾಕೆ ಅಂದರೆ ಅದು ಸ್ವಲ್ಪ ತಳ ದಪ್ಪ ಇರೋದ್ರಿಂದ ಅದರೊಳಗೆ ಚೆನ್ನಾಗಿ ತುಪ್ಪ ಮಾಡ್ಬೋದು. ಮೊದಲಿಗೆ ತುಪ್ಪಕ್ಕೆ ಹಾಕುವಂಥ ಪದಾರ್ಥಗಳು ಮೆಂತ್ಯ, ಉಪ್ಪು, ಏಲಕ್ಕಿ, ಹಸಿ ಕರಿಬೇವು. ಯಾವಾಗಲೂ ಹಸಿ ಕರಿಬೇವನ್ನು ಬಳಸಿದ್ರೆ ಚೆನ್ನಾಗಿರ್ತದೆ. ಸ್ವಲ್ಪ ಮೆಂತ್ಯನೂ ಏಲಕ್ಕಿನೂ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಪುಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋದು ಒಂದೇ ಅಷ್ಟೇ, ಇನ್ನೇನೂ ಅಲ್ಲ. ಸ್ವಲ್ಪ ಬಿಸಿಯಾಗಲಿ. ಈಗ ಬೆಣ್ಣೆ ಕರಗ್ತಾ ಇದೆ. ಬೆಣ್ಣೆ ಕರಗಿ ನೋಡಿ ಈ ಥರ ವೈಟ್ ವೈಟಾಗಿ ಮೊಸರು ಥರದ ಮೇಲೆಲ್ಲ ಬರುತ್ತೆ. ಅದೆಲ್ಲನೂ ತಳ ಸೇರಬೇಕು. ಆ ತಳ ಸೇರಿದಾಗ ತುಪ್ಪ ಆಗ್ತಾ ಇದೆ ಅಂತ ಅರ್ಥ. ನೋಡಿ, ಈಗ ತುಪ್ಪ ಆಗ್ತಾ ಇದೆ. ನೋಡಿ, ತುಪ್ಪ ರೆಡಿ ಆಗ್ತಾ ಇದೆ. ನಾವು ಇದನ್ನು ತಿಳ್ಕೊಬೇಕು, ಇದನ್ನು ತುಪ್ಪ ಹೇಗೆ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಅದು ಮೇಲೆ ಇರೋಂಥ ವೈಟ್ ಕೆನೆ ಎಲ್ಲನೂ ತಳ ಸೇರಿದಾಗ ತುಪ್ಪ ಮಾತ್ರ ತಿಳಿಯಾಗಿ ಕಾಣಿಸುತ್ತೆ ಮತ್ತು ನೊರೆ ಬರುತ್ತೆ. ಪಾತ್ರೆ ತುಂಬ ಯಾವಾಗ ನೊರೆ ಬರುತ್ತೋ ಆವಾಗ ತುಪ್ಪ ಆಗಿದೆ ಅಂತ ಅರ್ಥ. ನೋಡಿ, ಆಗ್ತಾ ಇದೆ. ಹೀಗೆ ವೈಟ್ ನೊರೆ ಬಂದಾಗ ನೀವು ಸ್ಟವ್ ಆಫ್ ಮಾಡಿ. ಆ ಪಾತ್ರೆ ಬಿಸಿ ಒಳಗೇ ಕರೆಕ್ಟ್ ತುಪ್ಪ ಆಗಿರುತ್ತೆ ಅದು. ಸ್ಟವ್ ಆಫ್ ಮಾಡಿ. ನೋಡಿ, ಈಗ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಲ್ಲ. ಈಗ ತುಪ್ಪ ಆಗಿದೆ ಪೂರ್ತಿ. ಇನ್ನು ನಾವು ತಿಳ್ಕೊಬೇಕು ಅಂತ ಅಂದರೆ ಈ ಥರ ಫುಲ್ಲು ನೊರೆ ಬರುತ್ತೆ. ಪಾತ್ರೆ ತುಂಬ ಯಾವಾಗ ನೊರೆ ತುಂಬಿಕೊಳ್ಳುತ್ತೋ ಆವಾಗ ಸ್ಟವ್ ಆಫ್ ಮಾಡಿಬಿಡಿ. ಮತ್ತು ನಾವು ಪುಡಿ ಮಾಡಿಟ್ಕೊಂಡಂಥ ಪದಾರ್ಥನೆಲ್ಲನೂ ಈಗ ಇದಕ್ಕೆ ಸೇರಿಸಿ ಸ್ವಲ್ಪ ಒಂದು ಸುತ್ತು ಕೈ ಆಡಿಸಿ, ಒಂದು ಸುತ್ತು ಕೈ ಆಡಿಸಿ. ಮತ್ತು ನೀವು ಬೇರೆ ಪಾತ್ರೆಗೆ ತುಪ್ಪನ ಸೋಸ್ಬೇಡಿ, ಹಾಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ತುಪ್ಪ ಆಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ಆಗಿದೆ ಅಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಮರಳು ಮರಳಾದ ತುಪ್ಪ ಈ ಥರ ಆಗಿರಬೇಕು. ಒಳ್ಳೆ ರವೆ ಇದ್ದಂಗಿದೆ ನೋಡಿ, ರವೆ ಥರ ಆಗಿದೆ ತುಪ್ಪ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ.
ಕರಿಬೇವು ಎಲ್ಲ ತುಪ್ಪದಲ್ಲೇ ಇರಬೇಕು. ಏಲಕ್ಕಿ, ಕರಿಬೇವು ಎಲ್ಲ ಯಾವಾಗಲೂ ತುಪ್ಪದ ಜೊತೆಯಲ್ಲೇ ಇರಬೇಕು. ಅದಕ್ಕೋಸ್ಕರ ಸೋಸಬೇಡಿ ಅಂತ ಹೇಳಿದ್ದು ನಾನು, ಸೋಸಬೇಡಿ. ಈಗ ಮತ್ತೆ ಇದರಿಂದ ಒಂದು ಸ್ಟೀಲ್ ಬಾಕ್ಸು ಅಥವಾ ಗಾಜಿನ ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ತುಪ್ಪ ರೆಡಿಯಾಗಿದೆ. ಈಗ ತುಪ್ಪ ಹೇಗೆ ತಿನ್ನೋದು ಅಂತ ಅಂದರೆ, ಒಂದು ಬೌಲ್ಗೆ ಬಾಳೆಹಣ್ಣು ಸಣ್ಣ ಸಣ್ಣ ಪೀಸ್ಗೆ 2 ಸ್ಪೂನ್ ಸಕ್ಕರೆ, 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಎಲ್ಲ ಮಿಶ್ರಣ ಮಾಡಿ ತಿನ್ನಿ.
ಫ್ರೆಂಡ್ಸ್,
ನಾನು ನಂದಿನಿ ಬೆಣ್ಣೆಯಿಂದ ತುಪ್ಪ ಮಾಡೋದು ರೀತಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಮ್ಮೆ ಇದೇ ರೀತಿ ಮಾಡೋದಕ್ಕೆ ಪ್ರಯತ್ನ ಪಡಿ. Thank you friends.